ಭಗವಂತ ದಯವಿಟ್ಟು ಕಾಪಾಡಪ್ಪ, ಈ ವರ ಕೊಡಪ್ಪ, ನಿನಗೆ ಬಂದು ಮುಡಿ ಕೊಡ್ತೀನಪ್ಪ ಅಂತ ಕೇಳ್ಕೊತೀವಿ. ತಾವೇನ್ ಕೇಳ್ಕೊತೀರಾ?
ಪ್ರಪಂಚದ ಮೊದಲನೇ ಪಾಪ ಪಾಂಡು ನಾನೇನಪ್ಪ, ಆಮೇಲೆ ಬೇರೆಯವರೆಲ್ಲ.
ಇನ್ನೊಂದೆರಡು ಬಿಡಿ ಹಂಗೆ.
ಎಲ್ಲ ಬಿಟ್ಬಿಟ್ರೆ ನಾನು ಯಾರಿಗೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಅದೇ ಇಟ್ರೆ ಪ್ರ್ಯಾಂಕು.
ಏನು
ಬಹಳ ಜನ ಹೇಳ್ತಾರೆ, ನಿಮ್ಗೇನ್ ಸರ್ ಎಣ್ಣೆ ಹಚ್ಬೇಕಾಗಿಲ್ಲ, ತಲೆ ಬಾಚ್ಕೋಬೇಕಾಗಿಲ್ಲ, ಶ್ಯಾಂಪು ಹಾಕೋಬೇಕಾಗಿಲ್ಲ, ಆರಾಮು ಅಂತ. ಅವ್ರಿಗೆ ಗೊತ್ತಿಲ್ಲ ನಮ್ ಕಷ್ಟ ಬೇರೆ.
ಒಂದು ಈ ಅಡುಗೆ ಅನ್ನೋದೇ ಸ್ಕ್ಯಾಮು ಅಂತ ಸರ್.
ಹಾ,
ಯಾಕಂದ್ರೆ ನೋಡಿ, ನಾವು ಹತ್ತು ನಿಮಿಷ ತಿನ್ನಕ್ಕೆ ಒಂದೂವರೆ ಅವರ್ ಸ್ಪೆಂಡ್ ಮಾಡ್ತಾ ಇದೀವಿ ಅದಕ್ಕೆ.
ಈಗ ನಿಮ್ಮ ಕೂದಲು ಬಗ್ಗೆ ಹೇಳ್ರಿ.
ಕೂದಲು
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್, ನಂಗೆ ನಿಮ್ಮ Hair Style ಬಗ್ಗೆ ಭಾರಿ ಕುತೂಹಲ. ಇದನ್ನ Hair Style ಅನ್ಬೇಕಾ, ಹೆಡ್ ಸ್ಟೈಲ್ ಅನ್ಬೇಕಾ ಅಂತ?
ನಂದು Hair Style ಅನ್ನೋಕೆ ನನ್ನ ಹತ್ರ ಹೇರ್ ಇದೆಯಾ? ಹೆಡ್ ಸ್ಟೈಲ್ ಅದು ಗುಂಡಿಗೆ ಒಳ್ಳೆ ಫುಟ್ಬಾಲ್ ತರ ಇಲ್ಲ.
ಹ್ಮ್
ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಂಡು ನನ್ನನ್ನು ಬರೆಯೋದು ಎಷ್ಟು ಸುಲಭ ಅಂತ.
ಹ್ಮ್ ಹ್ಮ್
ಮಕ್ಕಳಿಗೆ ಬೋಡ ಮಾಮನ ಬರಿಬೇಕು ಅಂದ್ರೆ ಮಾಡ್ಬೇಕಾಗಿರೋದು ಇಷ್ಟೇ, ಒಂದು ಗುಂಡು ಹಾಕ್ಬಿಟ್ರೆ ಬೋಡ ಮಾಮ ಅಷ್ಟೇ.
ಹ್ಮ್
ಅದಕ್ಕೆ ನಾನು ಎಲ್ಲೋದ್ರೂ ಮಕ್ಕಳು ಒಂದು ಬೋಡ ಮಾಮ ಅಂತ ಬರೆದ್ಬಿಟ್ಟು, ಒಂದು ಗುಂಡಾಕಿರೋ ತಲೆ ಬರ್ದ್ಬಿಟ್ಟು, ಒಂದು ಮೀಸೆ ಬರ್ದ್ಬಿಟ್ಟು, ಕೈಯಲ್ಲಿ ಒಂದು ಸೌಟ್ ಇಟ್ಕೊಂಡಿರೋ ಬರ್ದ್ಬಿಟ್ಟು ನಂಗೊಂದು ಗಿಫ್ಟ್ ಪ್ರೆಸೆಂಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಬಹಳ ಸುಲಭ. ನಂದು head style, no hair style.
ನೀವು ಮುಖ ಹ್ಮ್
ನಮಗೆ ಪ್ರಾಬ್ಲಮ್ ಏನಂದ್ರೆ, ಬಹಳ ಜನ ಹೇಳ್ತಾರೆ ನಿಮ್ಗೇನ್ ಸರ್ ಎಣ್ಣೆ ಹಚ್ಬೇಕಾಗಿಲ್ಲ, ತಲೆ ಬಾಚ್ಕೋಬೇಕಾಗಿಲ್ಲ, ಶ್ಯಾಂಪು ಹಾಕೋಬೇಕಾಗಿಲ್ಲ, ಆರಾಮು ಅಂತ. ಅವ್ರಿಗೆ ಗೊತ್ತಿಲ್ಲ ನಮ್ ಕಷ್ಟ ಬೇರೆ.
ಮುಖ ಎಲ್ಲಿವರೆಗೂ ತೊಳ್ಕೊತೀರಾ ನೀವು ಅಂತ?
ಇಲ್ಲಿಂದ ಇಲ್ಲಿವರೆಗೂ ಶೇವ್ ಮಾಡ್ಕೋಬೇಕಾದ್ರೂ ಇಲ್ಲಿಂದ ಇಲ್ಲಿವರೆಗೂ ಕ್ರೀಮ್ ಹಾಕೋತೀನಿ. ಹಾಕೊಂಬಿಟ್ಟು ನೋಡಿ, ಇದು ಒಂದು ಒಂದು ಸ್ಟ್ರೋಕ್ ಅಂತ ಲೆಕ್ಕ ಇಟ್ಕೊಂಡ್ರೆ, ಅಂದ್ರೆ ಇದನ್ನ ತೆಗೆದು ಈ ರೇಸರ್ನ ಹೊರಗೆ ತೆಗಿಯೋ ತನಕ ಒಂದು ಸ್ಟ್ರೋಕ್, ಅರ್ಥ ಆಗ್ತಿದ್ಯಾ?
ಹ್ಮ್ ಹ್ಮ್
ಇದು ಒಂದು ಸ್ಟ್ರೋಕ್, ಇದು ಎರಡನೇ ಸ್ಟ್ರೋಕ್, ಇದು ಮೂರು ಸ್ಟ್ರೋಕ್ ಅಂತ ಲೆಕ್ಕ ಹಾಕೊಂಡ್ರೆ ನೂರ ಐವತ್ತೆರಡು ಸ್ಟ್ರೋಕು ಹನ್ನೊಂದು ನಿಮಿಷಕ್ಕೆ ಇಲ್ಲಿಂದ ಇಲ್ಲಿವರೆಗೂ ಶೇವ್ ಮಾಡ್ಕೊಂಡಿರ್ತೀನಿ.
ಹ್ಮ್ ಓ ಹೋ ಎಣಿಸ್ಕೋತೀರಾ?
ನೋಡುಗರು, ಮಾಡೋ ಕೆಲಸ ಬೋರ್ ಆಗುತ್ತಲ್ಲ ಲೈಫಲ್ಲಿ. ಇವಾಗ ನಾವೇನೋ ಕೆಲಸ ಮಾಡ್ತಾ ಇರ್ತೀವಿ, ಬೋರ್ ಆಗತ್ತೆ ನೋಡು. ಆ ಬೋರ್ ಆದಾಗ ಜನರಲ್ಲಿ ಏನ್ ಮಾಡ್ತಾರೆ, ಕೆಲಸ ಬೇಡ ಅಂದ್ಬಿಟ್ಬಿಡ್ತೀವಿ. ನಾನು ಹಂಗಲ್ಲ, ಬೋರ್ ಆಯ್ತಾ ಅದನ್ನ ಇಂಟ್ರೆಸ್ಟಿಂಗ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತೀನಿ. ಸೊ ಅದರಲ್ಲೇನೋ ಒಂದು ಹುಡುಕ್ತೀನಿ. ಹಂಗೆ ಇವಾಗ ಓಕೆ ಬೋರ್ ಆಗ್ತಿದೆ ಶೇವ್ ಮಾಡ್ಕೊಳ್ಳೋದು, ಎಣಿಸ್ ನೋಡೋಣ ಎಷ್ಟು ಸ್ಟ್ರೋಕಲ್ಲಿ ಶೇವ್ ಆಗುತ್ತೆ ಅಂತ ಎಣಿಸ್ದೆ ಒಂದ್ ದಿವಸ ಕೂತ್ಕೊಂಡು.
ಹ್ಮ್
It was very interesting task. ಒಂದು, ಎರಡು, ಮೂರು, ನಾಲ್ಕು, ಐದು ಅಂತೆಲ್ಲ ಎಣಿಸಿದ್ದು. ಒಟ್ಟು ನೂರ ಐವತ್ತೆರಡು ಸ್ಟ್ರೋಕ್ ತೊಗೊಂಡೆ. ಇನ್ನೊಂದ್ಸಲಿ ಬೋರ್ ಆಯ್ತು ನನಗೆ. ಅಯ್ಯೋ ಯಾವ ನೂರ ಐವತ್ತೆರಡು ಸ್ಟ್ರೋಕ್ ಬೋರ್ ಆಗ್ತಿದೆ, ಅಂದಾಗ ಬೋರ್ ಆಗ್ತಿದೆ, ಈ ಹೆಂಗಾಗ್ಬಾರ್ದು, ಎಂಜಾಯ್ ಮಾಡಬೇಕು, ಏನು ಮಾಡೋದು, ಟೈಮಿಂಗ್ ಮಾಡೋಣ ಅಂತ ಸ್ಟಾಪ್ ಕ್ಲಾಕ್ ಹಾಕಿ ಶೇವ್ ಮಾಡ್ಕೊಂಡೆ. ಹನ್ನೊಂದು ನಿಮಿಷ ಇಲ್ಲಿಂದ ಇಲ್ಲಿವರೆಗೂ ಕ್ಲೀನ್ ಶೇವ್. ಈಗ ರೆಕಾರ್ಡ್ ಹೆಂಗೆ ಅಂದ್ರೆ, ಬೇಜಾರಾದ್ರೆ ಹನ್ನೊಂದು ನಿಮಿಷಕ್ಕಿಂತ ಬೇಗ ಮಾಡ್ಕೊಳಕ್ಕಾಗತ್ತಾ ಅಂತ, ಹೆಂಗೆ ನೂರೈವತ್ತೆರಡು ಸ್ಟ್ರೋಕ್ಗಿಂತ ಕಡಿಮೆ ಸ್ಟ್ರೋಕಲ್ಲಿ ಶೇವ್ ಮಾಡೋಕ್ಕಾಗತ್ತಾ, ಈ ತರ ಮಾಡಿ ಅದನ್ನ ಇಂಟ್ರೆಸ್ಟಿಂಗ್ ಮಾಡ್ಕೋತೀವಿ.
ಸೊ ಸಿಕ್ಕಾಪಟ್ಟೆ.
ಪಾಠ ಕಲ್ತೀಯಾ? ಹಾ,
ನಾವೆಲ್ಲ ದೇವಸ್ಥಾನಗಳಿಗೆ ಹೋದ್ರೆ ಭಗವಂತ ದಯವಿಟ್ಟು ಕಾಪಾಡಪ್ಪ, ಈ ವರ ಕೊಡಪ್ಪ, ನಿನಗೆ ಬಂದು ಮುಡಿ ಕೊಡ್ತೀನಪ್ಪ ಅಂತ ಕೇಳ್ಕೊತೀವಿ. ತಾವೇನ್ ಕೇಳ್ಕೊತೀರಾ?
ಭಗವಂತ ಮುಡಿ ಕೊಟ್ಟಿದ್ದೀನಲ್ಲಪ್ಪ, ವರ ಕೊಡ. ನೀ ಮಾಡಕ್ಕಿಂತ ಮುಂಚೆ ಕೊಟ್ಟು ಬಿಟ್ಟಿದ್ದೀನಿ ನಾನು, ನೀನ್ ಕೊಡೋದೊಂದೇ ಬಾಕಿ ಇರೋದು.
ಪ್ರೀಪೇಯ್ಡ್. ಯಾರಾದ್ರೂ ಯಾರಿಗಾದ್ರೂ ಕೋಪ ಬಂದ್ರೆ ಬೈಬೇಕಾದ್ರೆ ನಂದು ಒಂದ್ ಸಣ್ಣದು ಏನು ಕಿತ್ಕೊಳಕ್ಕಾಗಲ್ಲ ನೀನು ಅಂತೀವಿ.
ಹ್ಮ್, ನಾನು ಅದು ಹೇಳ್ತೀನಿ, ಹೆಂಗ್ ಕಿತ್ಕತ್ತೀಯ ಇಲ್ಲದೆ ಇರೋದನ್ನ ಎಲ್ಲಿಂದ ಕಿತ್ಕತ್ತೀಯ ನೀನ, ಚಾನ್ಸೇ ಇಲ್ಲ ಅಂತೀನಿ.
ತಾವು ನಿಮ್ಗೆ ದುಶ್ಮನ್ ಅಂತ ಯಾರಾದ್ರೂ ಇದ್ದಾರಾ?
ನನಗ ದುಶ್ಮನ್ ಅಂತ ಯಾರೇ ಇಲ್ಲ, ನಾನು ಯಾರನ್ನು ಆ ಥರ ನೋಡೋದೇ ಇಲ್ಲ.
ಹ್ಮ್ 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 ತಮಾಷೆಯಾಗಿ ನೋಡ್ಬೇಕು ಅಂದ್ರೆ, ಒಂದು ಫನ್ನಿಯಾಗಿ ಹೇಳ್ಬೇಕಂದ್ರೆ ಯಾರಾದ್ರೂ ಇಂಥವ್ರು ನನಗೆ ಬೈಕೋತಾರೆ ಇಲ್ವಾ?
ಹ್ಮ್,
ಈ ಹೇರ್ ಕಟ್ ಮಾಡೋರು ಬೈಕೋತಾರೆ ಸರ್?
ಯಾಕೆ?
ಕಟಿಂಗ್ ಶಾಪ್ಗೆ ಹೋಗಲ್ಲ ನೀವು?
ಯಾರು ಹೇಳಿದ್ದು?
ಎಲ್ಲಿ ಹೋಗ್ತೀರಾ?
ಹೇ, ಮೀಸೆ ಇಲ್ವ ಕಟ್ ಮಾಡಿ ಟ್ರಿಮ್ ಮಾಡಿ ಶೇಪ್ ಮಾಡೋಕ್ಕೆ?
ಹಾ, ನೀವೇ ಮಾಡ್ಕೋತೀರಾ ಅಲ್ಲಿ?
ಉಬ್ಬಿ ನನಗೆ ಅದೆಲ್ಲ ಶೇಪ್ ಎಲ್ಲ ಮಾಡ್ಕೊಳಕ್ ಬರಲ್ಲ.
ಹ್ಮ್
ನಾನು ಎರಡು ವಾರಕ್ಕೊಂದ್ಸಲಿ ಹೋಗಿ ಮುಖ ಕೊಡ್ತೀನಿ, ಅವನು ನೀಟಾಗಿ ಹೇರ್ ಟ್ರಿಮ್ ಇದೆಲ್ಲ ಟ್ರಿಮ್ ಮಾಡಿ ಶೇಪ್ ಮಾಡಿ ಕಳಿಸ್ತಾನೆ, ಅದಕ್ಕೆ ಬಣ್ಣ ಹಚ್ಚಿ ಕಳಿಸ್ತಾನೆ.
ಹ್ಮ್ ಹಾ ಓ ಹೌದಾ?
ಯಾಕೆ ಬೈಕೋತಾನೋ ನನಗೆ, ಇದಕ್ಕಾದ್ರೂ ಬರ್ತಾರೆ ಚಂದ್ರು ನನ್ನ ಹತ್ರ ಅಂತ.
ಬೇರೆಯವರೆಲ್ಲ ಹೋದ್ರೆ ಐನೂರಿಂದ
ಆಮೇಲೆ ಎಷ್ಟೋ ಸಲ ಎಷ್ಟೋ ಸಲ ಬೇಜಾರಾಗ್ತದೆ ಕಣ, ಶೇವ್ ಮಾಡ್ಬಿಡೋ ತಲೆ ಅಂತ ಹೋಗ್ತೀನಿ, ತಲೆ ಶೇವ್ ಮಾಡ್ತಾರೆ.
ಓ ಹೌದಾ?
ಏ ಬೇಜಾರು ಮಾಡ್ಕೊಳ್ಳೋ ನೆಸಿಟಿ ಇಲ್ಲ. ಅವ್ರು ಹೇರ್ ಕಟ್ ಮಾಡಿದ್ರೆ ಏನು ಚಾರ್ಜ್ ಚಾರ್ಜ್ ಮಾಡ್ತಾರೋ ಅಷ್ಟೇ ದುಡ್ಡು ಶೇವ್ ಮಾಡೋಕ್ಕೂ ಕೊಡ್ತೀನಿ ನಾನು.
ಹಾ ವಾ ಹೌದಾ?
ಯಾಕೆ ಬೈಕೋತಾರೆ? ನನ್ ದುಶ್ಮನ್ಗಳೇ ಇಲ್ಲ ಗುರುವೆ. ಆಕ್ಚುಲಿ ಏನ್ ಗೊತ್ತಾ, ನನಗೆ ಯಾರು ದುಶ್ಮನ್ಗಳಿಲ್ಲ, ಆದ್ರೆ ಕೆಲವರಿಗೆ ನಾನೇನೋ ದುಶ್ಮನ್ ಥರ.
ಹ್ಮ್
ಇವಾಗ ರೀಸೆಂಟಾಗಿ ಒಂದು ಪೋಸ್ಟ್ ಓದಿದೆ ಫೇಸ್ಬುಕ್ಕಲ್ಲಿ, ಏನೋ ಪ್ರಾಬ್ಲಮ್ ಆಗಿ ಏನೋ ಏನೋ ಕಾಂಟ್ರವರ್ಸಿ ಬಗ್ಗೆ ಯಾರೋ ಬರೆದಿದ್ರು, ಹಂಸಲೇಖ ಅವ್ರದ್ದೇನೋ ಒಂದು ಕಾಂಟ್ರವರ್ಸಿ, ಶಂಕರ್ ಶಾನ್ಭಾಗ್ ಏನೋ ಕಾಂಟ್ರವರ್ಸಿ ಅದೇನೋ ಬರೆದಿದ್ರು.
ಹ್ಮ್ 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 ಹೌದು. ಹ್ಮ್
ಅದರಲ್ಲಿ ನನ್ನ ಹೆಸರು ಬರೆದ್ಬಿಟ್ಟು ನಾನು ನಾನ್ ವೆಜ್ ತಿನ್ನಲ್ಲ, ಬರೀ ವೆಜ್ಜು, ಜಡ್ಜ್ಮೆಂಟ್ ಮಾಡಕ್ ಹೋದ್ರೆ ಬರೀ ವೆಜಿಟೇರಿಯನ್ನೇ ಮಾಡಬೇಕು, ಹಂಗೆ ಹಿಂಗೆ ಅಂತ ಬೇಜಾನ್ ನನಗೆ ಬೈದು ಬರ್ತಿದ್ರು.
ಹ್ಮ್
ನಾನು ಅನ್ಕೊಂಡೆ ಪರವಾಗಿಲ್ಲ, ನನಗೆ ಬೈಯೋದ್ರಿಂದ ಒಬ್ರಿಗೆ ಸುಖ ಸಿಗ್ತಾ ಇದೆ, ಒಬ್ರಿಗೆ ಸಂತೋಷ ಆಗ್ತಾ ಇದೆ, ನಾನ್ ವೆಜಿಟೇರಿಯನ್ ಇರಬೇಕು ಅವರು, ಅವ್ರಿಗೆ ಹೊಟ್ಟೆ ಉರ್ದೋಗಿರ್ಬೇಕು, ನಾನು ಅವ್ರ ನಾನು ಅವ್ರ ಅಡುಗೆ ತಿನ್ನಕ್ಕಾಗಲ್ಲ ಅಂತ ಅದಕ್ಕೆ ಬೈತಾ ಇದ್ದಾರೆ ಅಂತ ಅನ್ಕೊಂಡೆ.
ಇಬ್ರು ಫೇಮಸ್. ಹ್ಮ್
ಬಹುಶಃ ಅಂಥವ್ರೇನೋ ಬೈಕೊಂಡಿರ್ಬೋದು ಅಷ್ಟೇ, ಬಟ್ ಅದರ್ವೈಸ್ ನನ್ನ ನನ್ನ ಬಗ್ಗೆ ಬೈಕೊಳ್ಳೋ ಅಂಥವ್ರು ಯಾರಿಲ್ಲ.
ಸರಿ, ಬೈಯೋ ವಿಚಾರಗಳು ಮಾತಾಡ್ತಾ ನೀವು ನಿಮ್ ಹೆಂಡತಿ ಆದರ್ಶ ದಂಪತಿಗಳು ಅಂತ ಈಚೆ ಎಲ್ಲ ಆಗಿದೆ, ಫುಲ್ ಲವ್ವಿ ಡವ್ವಿ, ಸಿಕ್ಕಾಪಟ್ಟೆ ಲವ್, ಒಬ್ರನ್ನೊಬ್ರು ಸಿಕ್ಕಾಪಟ್ಟೆ ಇದ್ ಮಾಡ್ತೀರಾ. ಏನ್ ನಿಮ್ಮನೇಲಿ ಏನ್ ಜಗಳಗಳೇ ಆಗಲ್ವಾ? ಏನ್ ಕತೆ?
ನಾನು ಜಗಳ ಮಾಡಕ್ ಹೋಗಲ್ಲ ಗುರು, ಯಾಕೆಂದ್ರೆ ನಾನು ಯಾವಾಗಲೂ ಬೈಸ್ಕೋತೀನಿ ಅಷ್ಟೇ.
ಹ್ಮ್
ನಾನು ಯಾಕೆ ಜಗಳ ಮಾಡ, ಹೌದಮ್ಮ ಬೈಯಮ್ಮ, ಹೌದಮ್ಮ ನೀನ್ ಹೇಳಿದ್ದೆ ಕರೆಕ್ಟ್ ಅಂತ ಸುಮ್ಮನೆ ಆಗ್ಬಿಡ್ತೀನಿ.
ನೀವು ಎಲ್ಲರ ಮನೆ ತರ ಸರ್?
ಆ ಮತ್ತೆ ನಂತರ ಎಲ್ಲರೂ ಪ್ರಪಂಚದ ಮೊದಲನೇ ಪಾಪ ಪಾಂಡು ನಾನೇನಪ್ಪ, ಆಮೇಲೆ ಬೇರೆಯವರೆಲ್ಲ.
ಓಕೆ, ನಿಮ್ ಬಗ್ಗೆ ಪುಸ್ತಕ ಓದ್ತಿದ್ದೆ ಸರ್.
ಹ್ಮ್
ಓದ್ತಿದ್ದಾಗ ಇನ್ನೂರ ಅರವತ್ತು ಪುಟಗಳ ಪುಸ್ತಕ ಅದು. ಇನ್ನೂರ ನಲವತ್ತೈದನೇ ಪುಟದಲ್ಲಿ ಚಂದ್ರು ಬಹಳ ಪೋಲಿ ಅಂತ ಬರೆದು ಬಿಟ್ಟಿದ್ದಾರೆ. ಅವರ ತುಂಟತನವನ್ನ ನೀವು ನೋಡ್ಲೇಬೇಕು, ತುಂಬಾ ಜನಕ್ಕೆ ಗೊತ್ತಿಲ್ಲ ಅಂತ. ಇಲ್ಲ ಒಂದಿಬ್ರಿಗೆ ಸಾಬೀತಾಗಿದೆಯಲ್ಲ ಅಂತ. ಅದ್ರ ಬಗ್ಗೆ ಒಂದು ಪ್ರಶ್ನೆ ಅಂದ್ರೆ, ಈ Bigboss ಅಲ್ಲಿ ಟಾಸ್ ಹಾಕ್ತೀರಾ ಸರ್ ನೀವು? ಕಾಯಿನ್ ತೋರ್ಸೋದು ನೆನಪಿದೆಯಾ ನಿಮ್ಗೆ? Bigboss ಆದ್ಮೇಲೆ ಹೊರಗಡೆ ಬಂದು ಟಾಸ್ ಹಾಕ್ತಾ ಇದ್ದೀರಾ ಅಥವಾ ಬಿಟ್ಬಿಟ್ಟಿದ್ದೀರಾ ಅಂತ?
ನಾನು ಕಾಲೇಜಲ್ಲಿ ಇದ್ದಾಗಿಂದ ತುಂಬ ಪುಟ್ಟ ತರಲೆ. ನಾನು ಕಾಲೇಜಲ್ಲಿ ಇದ್ದಾಗ ತುಂಬಾ ಹುಡುಗಿರ್ನ ಪಟಾಯಿಸಕ್ಕೆ ಏನೇನೋ ಮಾರ್ಗಗಳನ್ನ ಬಳಸ್ಕೊತಾ ಇದ್ದೆ. ಮೊದಲನೇದಾಗಿ ಈ ಥರದ ಒಂದು ಪೋಲಿ ಜೋಕ್ ಹೇಳ್ಬಿಟ್ರೆ ಹುಡುಗಿರು ಸ್ವಲ್ಪ ಹೋ ಅಂತಾರೆ, ಬಟ್ ಒಳಗಡೆ ನಗ್ತಾರೆ. ಸೊ ಅದೆಲ್ಲ ಒಂದ್ ಕಡೆ ಒಂದು ಕಾರ್ಡ್ ಸ್ಟ್ರೈಕ್ ಆಗತ್ತೆ ಅದು. ಸೊ ಹಾಗಾಗಿ ಈ ಥರದ ಜೋಕ್ಗಳು ಮಾಡ್ತಾ ಇದ್ದೆ. ಆ ಜೋಕ್ನೇ ಅಲ್ಲಿ ಮಾಡಿದೆ. ಇನ್ನೊಂದು ಜೋಕು ಮಾಡ್ತಿದ್ದೆ, ಏನಂದ್ರೆ ಹುಡುಗಿ ಹತ್ರ ಚಾಲೆಂಜ್, ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ ಕೂತಿದ್ದಾಗ, ಇವಾಗ ನಾನು ನಿಂಗೆ ಒಂದು ಮುತ್ತು ಕೊಡ್ತೀನಿ, ಆದರೆ ನಿನ್ನ ಟಚ್ ಮಾಡಲ್ಲ, ಬಟ್ ನಿನಗೆ ನಾನು ಮುತ್ತು ಕೊಟ್ಟಿದ್ದು ಫೀಲ್ ಆಗುತ್ತೆ ಅಂತ.
ಹಾ,
ಹೇ ಅದೆಂಗಾಗತ್ತ, ಟಚ್ ಮಾಡಿದಿರ ಹೆಂಗ ಫೀಲ್ ಆಗುತ್ತೆ? ಫೀಲ್ ಆಗತ್ತೆ, ಬೆಟ್ ಕಟ್ತೀಯಾ? ಏನು ಬೆಟ್ಟು? ಫೀಲ್ ಆದರೆ ನಾನು ನಿನಗೆ ನೂರು ರೂಪಾಯಿ ಕೊಡ್ತೀನಿ, ಫೀಲ್ ಆಗದರೆ ನಿನಗೆ ಹತ್ತು ರೂಪಾಯಿ ಕೊಡು ಸಾಕು, ಓಕೆನಾ? ಹಾಂ ಓಕೆ ಓಕೆ, ಕಣ್ಣು ಮುಚ್ಕೋ ಅಂದ್ಬಿಟ್ಟು ಒಂದು ಲಪಕ್ಕಂದು ಮುತ್ಕೊಟ್ಬಿಡ್ತಿದ್ದೆ. ಫೀಲ್ ಆಯ್ತು ಫೀಲ್ ಆಯ್ತು, ತಗ ನೂರು ರೂಪಾಯಿ, ಯಾರು ಬೇಡ.
ಇದೇ ತರ ನೂರ್ ನೂರು ರೂಪಾಯಿ ಕೊಡಕ್ಕೆ ತುಂಬಾ ಜಮೀನೆಲ್ಲ ಮಾರ್ಕೊಂಡ್ಬಿಟ್ಟಿದ್ದೀರಾ.
ತುಂಬಾ ಆ ಥರದೆಲ್ಲ ತರಲೆಗಳು ತುಂಬಾ ಮಾಡ್ತಾ ಇದ್ದೆ. ಅದನ್ನೇ variety of these kind of tricks ಒಂದಷ್ಟಿದೆ ನನ್ನ ಹತ್ರ.
ಇನ್ನೊಂದೆರಡು ಬಿಡಿ ಹಂಗೆ.
ಎಲ್ಲ ಬಿಟ್ಬಿಟ್ರೆ ನಾನು ಯಾರಿಗೂ ಮಾಡೋಕ್ಕಾಗಲ್ಲ ಸುಮ್ಮನೆ.
ಏನು?
ಅದೇ ಇಟ್ರೆ ಪ್ರ್ಯಾಂಕು
ಸೊ Bigboss ಇಂದ ಈಚೆ ಬಂದ್ಮೇಲೆ ಕಾಯಿನ್ ತೋರಿಸಿದಿರಾ ಇಲ್ವಾ ಯಾರಿಗಾದ್ರು?
ಬೇಕಾದಷ್ಟು ತೋರಿಸಿದ್ರು.
ಟಾಸ್ ಹಾಕ್ತಾ ಇರ್ತೀರಾ?
ಓ ವೆರೈಟಿ ಆಫ್ ಗೇಮ್ಸ್ ಆಡ್ತೀನಿ, ಅವೆಲ್ಲ ಏನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
But it is all in good sense, you know. ತುಂಬ ಒಳ್ಳೆಯ ಒಂದು. ಅಫ್ಕೋರ್ಸ್ ಪೋಲಿ ಜೋಕ್ ಹೇಳೋದ್ರಲ್ಲಿ ತುಂಬ ಎಕ್ಸ್ಪರ್ಟ್.
ಹ್ಮ್
ಅಂದರೆ ಒಂದು ಕಾಲದಲ್ಲಿ ಹನ್ನೆರಡು ಗಂಟೆ ಹದಿನೆಂಟು ಗಂಟೆ ಕಂಟಿನ್ಯೂಸ್ ಆಗಿ ಪೋಲಿ ಜೋಕ್ ಹೇಳ್ತಿದ್ದೆ.
ಹ್ಮ್
ಒಂದು ದಿವಸ ನಂಗೆ ಚೆನ್ನಾಗಿ ನೆನಪಿದೆ, ಹೃದಯ ಗೀತೆ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ ವಿಷ್ಣುವರ್ಧನ್ ಜೊತೆ. ಫಸ್ಟ್ ಸಿನಿಮಾ ಅದನ್ನ ಮಾಡಿದ್ದು. ಸೊ ಅಲ್ಲಿ ಒಂದು ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಸೈಟಲ್ಲಿ ಶೂಟಿಂಗ್ ನಡೀತಾ ಇತ್ತು. ನಾನು ಒಂದು ಕಡೆ ಕೂತ್ಕೊಂಡಿದ್ದೆ, ನನ್ನ ಜೊತೆ ಒಂದಷ್ಟು ಜನ ಕೂತ್ಕೊಂಡಿದ್ರು. ನಾನು ಬರೀ ಪೋಲಿ ಜೋಕ್ ಹೇಳ್ತಾ ಇದ್ದೆ. ಆಗ ಎಲ್ಲರೂ ನಗ್ತಾಯಿದ್ರು, ಎಲ್ಲರೂ ನಗ್ತಾಯಿದ್ರು, ಫುಲ್ ಎಂಜಾಯ್ ಮಾಡ್ತಿದ್ರು. ವಿಷ್ಣುವರ್ಧನ್ ಅಲ್ಲೆಲ್ಲ ಕೂತಿದ್ದವ್ರನ್ನ ಅಬ್ಸರ್ವ್ ಮಾಡೋದು. ಅವಾಗೆಲ್ಲ ಕ್ಯಾರವಾನ್ ಎಲ್ಲ ಇಲ್ವಲ್ಲ, ಮರದ ಕೆಳಗಡೆ ಚೇರ್ ಹಾಕೊಂಡು ಕೂತ್ಕೋಬೇಕು. ಕೂತಿದ್ದವ್ರು ಅಬ್ಸರ್ವ್ ಮಾಡೋದು. ನಾನು ತುಂಬ ತರಲೆ ಮಾಡ್ತಾ ಇದ್ದೀನಿ, ಎಲ್ಲ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಆಮೇಲೆ ಅವ್ರ ಅಸಿಸ್ಟೆಂಟ್ ಅವನ್ನ ಕರಿ ಅಂದರು. ನಾನು ಅಲ್ಲಿವರೆಗೂ ಅವ್ರನ್ನ ಮಾತಾಡ್ಸಿರ್ಲಿಲ್ಲ. ಓಕೆ ನೋಡಿದ್ದೆ, ನಮಸ್ಕಾರ ಇಷ್ಟೇ, ನಾನು ನಮಸ್ಕಾರ ಸರ್ ಅಷ್ಟೇ ಅಷ್ಟೇ. ಆಮೇಲೆ ಏನೂ ಮಾತಾಡಿರ್ಲಿಲ್ಲ. ಹೌದು ಬನ್ರಿ ಇಲ್ಲಿ ಅಂದರು. ಅವ್ರು ಏನದು ಅಷ್ಟೊಂದು ತಮಾಷೆ ಮಾಡ್ತಿದ್ದೀರಾ, ಏನು ಹೇಳ್ತಿದ್ದೀರಾ ಅಲ್ಲಿ? ಏನಿಲ್ಲ ಸರ್ ಅಂದೆ. ಹೇಳ್ರಿ ಏನು ಸರ್, ಜೋಕ್ ಹೇಳ್ತಿದ್ದೆ ಸರ್, ಎಲ್ಲ ನಗ್ತಾ ಇದ್ದಾರೆ. ಕೂತ್ಕೊಳ್ರಿ ಹೇಳ್ರಿ ನನಗೆ ಜೋಕು ಅಂದರು. ಸಾರ್ ಬೇಡ ಸರ್, ಎಲ್ಲ ಪೊಲೀಸ್ ಜೋಕ್ ಹೇಳ್ತಿದ್ದೆ ಸರ್, ಬೇಡ ಸರ್. ಯಾಕೆ ನಾನು ನೋಡಿದ್ರೆ ಪೊಲೀಸ್ ಜೋಕ್ ಕೇಳೋದಿಲ್ಲ ಅಂತ ಅನ್ಸುತ್ತ ನಿಮಗೆ? ನಾವು ಪೊಲೀಸ್ ಜೋಕ್ ಕೇಳ್ತೀವಿ ಹೇಳಿ ನಮಗೆ ಅಂದರು. ನಾನು ಹೌದಾ, ನೀವು ಕೇಳ್ತೀರಾ ಸರ್? ಓಕೆ ಸರ್ ಅಂದೆ. ನೀಟಾಗಿ ಕೂತ್ಕೊಂಡೆ, ಎರಡು ಪೊಲೀಸ್ ಜೋಕ್ ಹೇಳಿದೆ, ಬಿದ್ದು ಬಿದ್ದು ನಕ್ಕಿದ್ರು. ಕಟ್, ಅಲ್ಲಿಂದ ಭಾರಿ ಕ್ಲೋಸ್. ಫಸ್ಟ್ ಮೀಟಿಂಗ್ ಆದ್ರೆ ಮಾತುಕತೆ ಆಗಿದ್ದೆ ಪೊಲೀಸ್ ಜೋಕ್.
ಹ್ಮ್
ಅಲ್ಲಿಂದ ತುಂಬಾ ನನ್ ನನ್ ಕಂಡ್ರೆ ಅವ್ರಿಗೆ ತುಂಬಾ ಪ್ರೀತಿ. We broke the ice.
hmm
So
so ಎಲ್ಲರೊಳಗೊಬ್ಬ ತುಂಟ ಇರ್ತಾನೆ.
ಹೌದು, ನಾನು ತುಂಟನಾಗಿ ಎಲ್ಲರ ಜೊತೆ ಇದ್ದೆ ಅಷ್ಟೆ
ಹ್ಮ್ ಹ್ಮ್ ಎಣ್ಣೆ ಹಾಕ್ತೀರಾ ಸರ್?
ಸರ್. ಈಗ ಇಲ್ಲ ಸರ್, ನಾನು ಕಾಲೇಜಲ್ಲಿದ್ದಾಗ ಕುಡಿತಾ ಇದ್ದೆ. ಕೂತ್ಕೊಂಡ್ರೆ ಒಂದು ಎಂಟು ಬಾಟಲ್ ಬಿಯರು ಅಥವಾ ಒಂದು ಬಾಟಲ್ ರಮ್ ಕುಡಿತಾ ಇದ್ದೆ. ನಾನು ಕ್ವಾರ್ಟರ್ ಬಾಟ್ಲ್ ಎಲ್ಲ ಓಪನ್ ಮಾಡೇ ಇಲ್ಲ ಸರ್. ಬಟ್ ಯಾವತ್ತು ನಾನು ನನ್ನ ಮೆಡಿಕಲ್ ರೆಪ್ ಕೆಲಸ ಬಿಟ್ಟು ಆ್ಯಕ್ಟರ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ನೋ ಆವತ್ತು ಕುಡಿಯೋದು ಬಿಟ್ಬಿಟ್ಟೆ ಸರ್. ಇವತ್ತು ತನಕ ಕುಡ್ದಿಲ್ಲ.
ಅಲ್ಲ, ನಾನು ತಲೆಗೆ ಎಣ್ಣೆ ಹಾಕ್ತೀರಾ ಅಂತ ಕೇಳಕ್ ಹೋದೆ, ನೀವೇನೇನೋ ಹೇಳ್ಕೊಂಬಿಟ್ರಿ.
ಇಲ್ಲ ಬಿಡಿ.
ಹ್ಮ್ ಇರ್ಲಿ. ಸೊ
ಇವಾಗ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ?
ಹೇಳಿ ಸರ್.
ನಿಮ್ಮ ಮೂಗಿನ ಬಗ್ಗೆ ಡಿಸ್ಕ್ರೈಬ್ ಮಾಡಿ.
ಏನೋ ಆಪ್ ಇಡ್ತಾ ಇದೀರ ನಂಗೆ. ಹೇಳ್ತೀನಿ. ನನ್ನ ಮೂಗು ಉದ್ದ ಇದೆ, ನನ್ನ ಮೂಗು ನನಗೆ ಉಸಿರಾಟಕ್ಕೆ ಹೆಲ್ಪ್ ಮಾಡ್ತಾ ಇದೆ, ನನ್ನ ಮುಖದ ಸೌಂದರ್ಯಕ್ಕೆ ನನ್ನ ಮೂಗು ಕೂಡ ಕಾರಣ.
ಹ್ಮ್ ಓಕೆ, ನಿಮ್ಮ ಕಣ್ಣು ಬಗ್ಗೆ ಹೇಳ್ರಿ.
ನನ್ನ ಕಣ್ಣು, ನನ್ನ ಕಣ್ಣಿಂದಲೇ ನಾನಿವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ದೀನಿ. ನನ್ನ ಕಣ್ಣು ಇದರ ಒಳಪದರ ನೀವು ನೋಡ್ತಾ ಇದ್ದೀರಾ. ಎಲ್ಲರಿಗೂ ನಿಮ್ಗೆ ಹೆಂಗಿದೆಯೋ ನನಗೂ ಹಾಗೆ ಇದೆ. ಮತ್ತೆ ಒಳಗಡೆ ಒಂದು ಗುಡ್ಡೆ ಇದೆ, ಅದು ತುಂಬಾ ಇಂಪಾರ್ಟೆಂಟು. ಕಣ್ಣು ತಲೆನೋವು ಬರಬಾರ್ದು ಅಂದ್ರೆ ಕಣ್ಣನ್ನು ಚೆನ್ನಾಗಿ ಇಟ್ಕೋಬೇಕು, ಅದನ್ನ ನಾನು ಇಟ್ಕೊಂಡಿದ್ದೀನಿ.
ಈಗ ನಿಮ್ಮ ಕೂದಲು ಬಗ್ಗೆ ಹೇಳ್ರಿ.
ಕೂದಲು, ಕೂದಲು ಒಂಥರ ಸೌಂದರ್ಯವರ್ಧಕ. ವಯಸ್ಸಾಗ್ತಾ ಆಗ್ತಾ ಬೆಳ್ಳಗಾಗತ್ತೆ. ಮತ್ತೆ ಒಂದು ಸ್ವಲ್ಪ ಸ್ಟ್ರೈಟ್ ಹೇರು, ತಿಂಗಳಿಗೆ ಒಂದ್ಸಲಿ ಕಟಿಂಗ್ ಮಾಡಿಸೋದ್ರೆ ಒಳ್ಳೇದು, ಚೆನ್ನಾಗಿ ಕಾಣ್ತೀವಿ.
ಓಕೆ, ಈಗ ನಿಮ್ಮ ತಲೆ ಮೇಲಿರುವ ಕೂದಲು ಬಗ್ಗೆ ಹೇಳ್ರಿ.
ಆಯ್ತಪ್ಪ, ತಪ್ಪಾಯ್ತು. ಹ್ಮ್
ಈಗ ಗೊತ್ತಾಯ್ತಾ ನನ್ ಪೋಲಿ ಅಂತ? ಆಮೇಲೆ
ಸೊ ನಾನು ತಲೆ ಕೂದ್ಲಿಗೆ ಹಾಕೋ ಎಣ್ಣೆ ಬಗ್ಗೆ ಮಾತಾಡ್ತಾ ಇದ್ದೆ, ನೀವು ಬಾಯಿಗೆ ಹಾಕೋ ಎಣ್ಣೆ ಬಗ್ಗೆ ಮಾತಾಡ್ಬಿಟ್ರಿ. ನಮ್ಮ ಹತ್ರ ಎಸೆನ್ಷಿಯಲ್ ನೆಕ್ಟಾರ್ ಅಂತ ಇವರಿಂದ ಒಂದು ವರ್ಜಿನ್ ಕೊಕೊನಟ್ ಆಯಿಲ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದು. ಸೊ ಇದನ್ನ ತಲೆಗೂ ಹಾಕ್ಬೋದು, ಅಡಿಗೆಗೂ ಹಾಕ್ಬೋದು.
ಇದೇ ಇವಾಗ ಕೊಟ್ಟೇನ್ರಿ ಉಪಯೋಗ ಇದು? ನಲವತ್ತು ವರ್ಷದಿಂದ ಕೊಟ್ಟಿದ್ರೆ ಹೀರೋ ಆಗ್ತಿದ್ದೆ ನಾನು. ಇವಾಗ ಕೊಡ್ತಾ ಇದ್ದಾರೆ ಕೂದಲು ಒಳ್ಳೇದು ಅಂತ, ಈ ಕೂದಲು ಒಳ್ಳೇದು ಅಂತ.
ಈಗ ಈಗಲೂ ಹೀರೋ ಆಗ್ಬೋದು ಸರ್. ನೋಡಿ ನೋಡಿ, ಕೂದಲು ಜಾಸ್ತಿ ಬರುತ್ತಂತೆ. ಕುಕ್ಕಿಂಗು, ಡಯಟ್ರಿ, ಸ್ಕಿನ್ನು, ಹೇರು ನಾಲ್ಕಕ್ಕೂ ಒಳ್ಳೇದು ಸರ್. ಕುಕ್ಕಿಂಗ್ಗೆ, ಡಯಟ್ಗೆ, ಸ್ಕಿನ್ಗೆ ಮತ್ತೆ ಹೇರ್ಗೆ. ತಗೊಳ್ಳಿ Virgin coconut oil.
Virgin coconut oil ಇದನ್ನ ನೀವು ಬಳಸಿದ್ರೆ ಕೂದಲು ಬೆಳೆಯುತ್ತೆ.
ಅದು ನೀವೇ ಹೇಳ್ತಾ ಇದ್ದೀರಾ.
ನಿಮಗ್ ಗೊತ್ತಾ, ನಾನು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ಗೆ ಮಾಡ್ಲು.
ಹೌದಾ? ಕೂದಲಿಲ್ದೇ ಇದ್ದಾಗ.
ನಾನು ನನ್ನ ಹೆಂಡತಿ ಇಬ್ರು ಪೇಪರ್ ಆ್ಯಡ್ಗೆ ಒಂದಕ್ಕೆ ಶೂಟ್ ಮಾಡಿದ್ರು ಮುಂಬೈಯಲ್ಲಿ.
ಹಾ ಹ್ಮ್
ನನ್ನನ್ನು ನನ್ನ ಹೆಂಡ್ತಿನ ಸೆಲೆಕ್ಟ್ ಮಾಡಿದ್ರು.
ಹ್ಮ್
ಬೋರ್ಡ ಪೇಪರ್ ಓದ್ತಾ ಇರ್ತೀನಿ, ನನ್ನ ಹೆಂಡತಿ ತಲೆ ಬಾಚ್ಕೊತಾ ಇರ್ತಾಳೆ ಪಕ್ಕದಲ್ಲಿ.
ಹಾ
ಪ್ಯಾರಾಶೂಟ್ ಎಣ್ಣೆ ಸಮೃದ್ಧವಾದ ಕೂದಲ ಬೆಳವಣಿಗೆಗೆ ಅಂತ ಹಾಕಿದ್ರು. ಅವಳು ಅವಳು ಎಣ್ಣೆ ಬಚ್ಕೊಳ್ತಾ ಇರ್ತಾಳೆ, ನಾನು ಹಚ್ಕೊಳ್ಳಲ್ಲ.
ಬೊಂಬಾಟ್ ಭೋಜನದ ಬಗ್ಗೆ ಮಾತಾಡೋಣ ಸರ್. ಎರಡು ಸಾವಿರಕ್ಕೂ ಹೆಚ್ಚು ಎಪಿಸೋಡ್ಗಳಾಗಿದೆ ಬೊಂಬಾಟ್ ಭೋಜನ.
ಅಂದ್ರೆ ನಾನು ಎರಡು ಸಾವಿರದ ಆರರಲ್ಲಿ ಶುರು ಮಾಡಿದೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೆರಡು ತನಕ ಮಾಡಿದೆ, ಆರು ವರ್ಷ.
ಹ್ಮ್
ಅದು ಮತ್ತು ಇವಾಗ ಮಾಡಿದ್ದು, ಇವಾಗ ಮಾಡಿರೋ ಸಾವಿರದ ಇನ್ನೂರು ಎಲ್ಲ ಸೇರಿಸಿದ್ರೆ ಒಂದು ಎರಡು ಸಾವಿರ ಎಪಿಸೋಡ್ ಆಗಿದೆ.
ನಾನು ಅಬ್ಸರ್ವ್ ಮಾಡಿರೋಂಗೆ ಮತ್ತು ಒಂದ್ ಸಣ್ಣ ಪುಟ್ಟ ರಿಸರ್ಚ್ ಎಲ್ಲ ಮಾಡಿದಾಗ ಒಂದೇ ಒಂದು ಅಡುಗೆನೂ ರಿಪೀಟ್ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ.
ಅಪ್ಪಿ ತಪ್ಪಿ ಸೇಮ್ ಅಡುಗೆ ತರ ಬಂದ್ರೆ ಕಡಲೆಕಾಯಿ ಬೀಜನಾದ್ರು ಚೇಂಜ್ ಮಾಡಿರ್ತೀರ.
ಏನೋ ಚೇಂಜ್ ಮಾಡಿ ಹ್ಮ್ ಅದಕ್ಕೆ ಬೇರೆ ಹೆಸರು ಕೊಟ್ಬಿಟ್ಟಿದ್ದೀನಿ. ನಂದೇ ಶೈಲಿಯಲ್ಲಿ ಮಾಡ್ತೀನಿ. ಅಂಡ್ ಅದನ್ನ ಎಷ್ಟೋ ಜನ ಪ್ರಯೋಗ ಮಾಡಿರ್ತಾರೆ, ನಾನು ಮಾಡಿದ ರೆಸಿಪಿನೇ ಪ್ರಯೋಗ ಮಾಡಿರ್ತಾರೆ.
ಹ್ಮ್
ಡೆಫಿನೆಟ್ ಆಗಿ ಅದು ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಾನು ಮಾಡಿಬಿಟ್ಟು ಚೆನ್ನಾಗಿದ್ದ ಮೇಲೆ ಅದನ್ನ ಟಿ ವಿಲಿ ತೋರಿಸೋದು.
ನಿಮ್ ತಾಯಿ ಸಾರು ಹೇಳ್ಕೊಟ್ಟಾಗ ಮಾಡಿದ್ರಲ್ಲ, ಹಂಗ್ ಮಾಡಲ್ಲ ನೀವು.
ಇಲ್ಲ ಇಲ್ಲ, ನಾನು ಒಲೆ ಹತ್ತಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡೋದು.
ಆಮೇಲೆ ನಮ್ಮ ವಾಟಾಳ್ ನಾಗರಾಜ್ ಅವ್ರು ಫೇಮಸ್ಸು, ನೀವು ನೋಡಿರ್ತೀರ.
ಹ್ಮ್ ನಿಮ್ಮ ಅವ್ರ ಎಪಿಸೋಡ್ ಕೇಳಿಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿತ್ತು.
ಒಂದೊಂದು
ಹ್ಮ್ ಹಾ
thank you. ಸೊ ಒಂದೊಂದು ಸ್ಟ್ರೈಕ್ ಒಂದೊಂದು ಪ್ರಾಣಿನ ಕರ್ಕೊಂಡ್ ಬರ್ತಾರೆ.
ಹೌದು,
ಬಟ್ ನಮ್ಮ ಬೊಂಬಾಟ್ ಭೋಜನದಲ್ಲಿ ಪ್ರತಿ ಸಲ ಒಂದೇ ಪ್ರಾಣಿ ಇರುತ್ತೆ.
ಒಂದೇ ಪ್ರಾಣಿ, ವೆಜಿಟೇರಿಯನ್ ಶೋ ಕಣೆ ನಂದು.
ಹ್ಮ್ ಹ್ಮ್ ಕುದುರೆ ಇರುತ್ತೆ ಸರ್.
ಅದು ನಾನು ಕೆರೆಯೋದ, ಒಳಗಡೆ ಇರುತ್ತದು, ಹೊರಗಡೆ ಇರಲ್ಲ. ಸೂಪರ್ ಅಂತೀನಿ ನಾನು ಸುಮ್ಮನೆ. ಅದು ನಮ್ಮ ತಾತ, ನಮ್ಮ ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಅಡುಗೆ ಮಾಡೋದು. ನಮ್ಮ ತಾತ ಅಪ್ರಿಷಿಯೇಟೇ ಮಾಡ್ತಾ ಇರ್ಲಿಲ್ಲ.
ನನಗೆ ಒಂಥರ ಬೇಜಾರು, ಏನು ರಸಿಕತೆನೇ ಇಲ್ಲ ನಮ್ಮ ತಾತ. ಯಾವತ್ತಾದ್ರು ಒಂದ್ ದಿವಸನಾದ್ರೂ ನಮ್ಮ ಅಜ್ಜಿ ಅಡಿಗೆ ಚೆನ್ನಾಗಿದೆ ಅಂತ ಹೇಳ್ಬಾರ್ದು, ಅಷ್ಟು ಅರಸಿಕರೇ ನಮ್ಮ ತಾತ ಅಂತ ನಂಗೊಂಥರ ಕಾಡ್ತಾ ಇತ್ತು. ಒಂದಿನ ತುಂಬಾ ಚೆನ್ನಾಗಿ ಆಲೂಗಡ್ಡೆ ಈರುಳ್ಳಿ ಹುಳಿ ಮಾಡಿದ್ರು ನಮ್ಮ ಅಜ್ಜಿ. ಸೊ ನನಗೆ ಇದು ತಿಂದು ತಾತ ಚೆನ್ನಾಗಿದೆ ಅಂತ ಹೇಳಲೇಬೇಕು, ಅಷ್ಟು ಚೆನ್ನಾಗಿದೆ ಇದು ಅಂಟು.
ಹ್ಮ್
ಅವ್ರ ಊಟಕ್ಕೆ ಕೂತ್ಕೊಂಡಾಗ ಹಿಂಗೆ ಕುತ್ಕೊಂಡು ನೋಡ್ತಾ ಇದ್ದೆ. ನಮ್ಮ ತಾತ ಕಲ್ಸ್ಕೊಂಡು ಬಾಯಿಗೆ ಇಟ್ಕೊಂಡು ಹ್ಮ್ ಅಂದ್ರು. ಹ್ಮ್ ಅಂದ್ರೆ ಗುಡ್ ಅಂತ ಅರ್ಥ. ನಮ್ಮ ಅಜ್ಜಿಗೆ ಹೇಳಿದೆ, ನೋಡಜ್ಜಿ ಹ್ಮ್ ಅಂತಾರಲ್ಲ ಅವಾಗ ಚೆನ್ನಾಗಿದೆ ಅಂತ ಅರ್ಥ ಮಾಡ್ಕೊ ನೀನು ಅಂತ. ಅದನ್ನ ಇಂಪ್ರೂವೈಸ್ ಮಾಡಿ ಹ್ಮ್ ಹ್ಮ್
ಹ್ಮ್
ಅಂತೆಲ್ಲ ಅಂದು ಅಂದು ಕೊನೆಗೆ ಅದು ಅಂತಾಯ್ತು.
ಹಾ, ನೈಸ್. ಈ ತರ ಯಾರಿಗೂ ಮಾಡಕ್ಕಾಗಲ್ಲ. ಯಾರಾದ್ರೂ ಟ್ರೈ ಮಾಡಿದಾರಾ ಮಿಮಿಕ್ರಿ ಅದು ಇದು ಮಾಡಕ್ಕೆ?
ತುಂಬಾ ಜನ ಟ್ರೈ ಮಾಡಿದ್ದಾರೆ, ಕೆಲವರು ಮಾಡ್ತಾರೆ, ಕೆಲವ್ರಿಗೆ ಆಗಲ್ಲ.
ಹ್ಮ್
ಬಟ್ ಯಾರು ಮಾಡಿದ್ರೆ ನನ್ಗೆ ಖುಷಿ ಆಗತ್ತೆ, ಯಾಕಂದ್ರೆ ಅವ್ರು ನನ್ನ ಕಾರ್ಯಕ್ರಮ ನೋಡ್ತಾರೆ, ಅದು ಅವ್ರಿಗೆ ಇಷ್ಟ ಆಗಿದೆ ಅಂತ ನನ್ಗೆ ಖುಷಿ ಆಗತ್ತೆ.
ನನ್ ಮಗ ಟ್ರೈ ಮಾಡ್ತಾನೆ ಅದನ್ನ.
ಹೌದಾ?
ಅಯ್ಯೋ ತುಂಬಾ ಟ್ರೈ ಮಾಡ್ತಾನೆ.
ಹಾ,
ಕೇಳ್ದ ಅವ್ನು ನೆನ್ನೆ, ನಾಳೆ ಯಾರು ಅಂತ. ನಿನಗೆ ಗೊತ್ತಿರೋ ಅಂಕಲ್ ಅಂಕಲ್ಲ ಅಂತ ನಾನು.
ಹಬ್ಬ.
ಅವನಿಗೂ ಹೇಳಕ್ ಬರಲ್ಲ, ಅರ್ಧ ಆ ಅಂಕಲ್ಲ ಅಂತ. ನನಗೆ ಈ ಬೊಂಬಾಟ್ ಭೋಜನದಲ್ಲಿ ಎಸ್ಪೆಷಲಿ ತುಂಬಾ ಕಡಿಮೆ ಟೈಮಲ್ಲಿ ಒಂದು ಅಡಿಗೆ ಮಾಡೋದು ಹೇಳ್ಕೊಟ್ಬಿಡ್ತೀರಾ ನೀವು. ಒಂದು ಈ ಅಡಿಗೆ ಅನ್ನೋದೇ ಸ್ಕ್ಯಾಮು ಅಂತ ಸರ್.
ಹಾ
ಯಾಕಂದ್ರೆ ನೋಡಿ, ನಾವು ಹತ್ತು ನಿಮಿಷ ತಿನ್ನಕ್ಕೆ ಒಂದೂವರೆ ಅವರ್ ಸ್ಪೆಂಡ್ ಮಾಡ್ತಾ ಇದೀವಿ ಅದಕ್ಕೆ ಅಂತ ಅಲ್ವಾ? ಸೊ ನೀವು ಬಟ್ ತುಂಬಾ ಕಡಿಮೆ ಟೈಮಲ್ಲಿ ಒಂದು ಅಡಿಗೆ ಹೇಳ್ಕೊಡ್ತೀರಾ. ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಇದ್ದಾರೆ ಸರ್, ಒಂದು ಹುಡುಗಿ, ಅವರು ಒಂದು ನಿಮಿಷದಲ್ಲಿ ಒಂದು ಅಡುಗೆನ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಹೇಳ್ತಾರೆ. ಮೋಸ್ಟ್ ಪ್ರಾಬ್ಲಿ ನೀವು ನೋಡಿರ್ತೀರಾ. ಅವ್ರ ಹೆಸರು ಅಡಿಗೆ ಭಟ್ಟ ಸುಮನ ಅಂತ, ಓಕೆನಾ?
ಹ್ಮ್
ಅವ್ರು ಎಷ್ಟು ಚೆನ್ನಾಗಿ ಒಂದು ಬೆಂಡೆಕಾಯ್ದು ಇದ್ ಮಾಡಿದ್ದಾರೆ ಅಂದ್ರೆ ನೀವು ನೋಡಿ.
Let's making karum kurum ಬೆಂಡೆಕಾಯಿ. ಬೆಂಡೆಕಾಯಿಗೆ ಸ್ನಾನ ಮಾಡಿಸಿ ಓ we got ಗೋರಿಕಾಯಿ. Bye bye. And drying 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 all clean. Chachang. Then take three ಬೆಂಡೆಕಾಯಿ. First ತಲೆ ಕಟ್ ಮಾಡಿ, ಆಮೇಲೆ ಬುಡ ಕಟ್ ಮಾಡಿಂಗು. ಹೊಟ್ಟೆ ಸ್ಲಿಟ್ ಮಾಡಿಂಗ್ the ಬೆಂಡೆಕಾಯಿ into two pieces. First piece becoming two pieces, second piece also becoming two pieces. So we have one, two, three, four pieces. A ಆ E E U ಊ. Take one patra and dumping on the ಬೆಂಡೆಕಾಯಿ. Put salt, put ಖಾರ pudi, put arshana, put amchur. And going in with your clean hands to do mixu mixu. Taking one taste, one hook kami, put it in, again do mixu mixu. Then just about when bendekai starts licking water, put some kale hittu and akki hittu and again do mixu mixu. It is ready. Putting oil to the heated pan and putting the trial bendekai and all the bendekais and ಎಲ್ಲೆಲ್ಲಿ ಗ್ಯಾಪ್ ಕಾಣಿಸುತ್ತೋ ಅಲ್ಲೆಲ್ಲಿ put the all bendekais. Dividing and ruling, right in the left in the bucket, left in the ಮೇಲೆ ಮೇಲಿನ ಕೆಳಗಡೆ. It is frying, you're getting pur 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 sound, then taking in and putting it on the plate. ಊಷ್ಟಾಗಿರೋದೆಲ್ಲ side ಇಟ್ಕೊಂಡ್ರೆ ಬೆಂಡೆಕಾಯಿ ಕುರುಮ್ ಕುರುಮ್ ರೆಡಿ.
ಏನ್ ಕ್ರಿಸ್ಪಿ ಆಗಿದೆ, ಯಮ್ಮಿ. ನಮಸ್ಕಾರ, thank you for watching.
S,
ಹ್ಮ್ ಚೆನ್ನಾಗಿತ್ತಲ್ವಾ sir ಇದು?
ಫಸ್ಟ್ ಕ್ಲಾಸ್ ಆಗಿತ್ತು.
ಹಾ ಹಾ
ನಾನು ಅವಳ ವಿಡಿಯೋಗಳು ನೋಡಿದ್ದೀನಿ. ಆ್ಯಂಡ್ ಅವಳು ಒಂದು ಟ್ರೆಂಡು ಕೂಡ ಶುರುವಾಗಿತ್ತು ಒಂದು ಟೈಮಲ್ಲಿ.
ಹಾ
ನಾನು ಆಕೆ ಹತ್ರನೂ ಮಾತಾಡಿದ್ದೀನಿ.
ಹಾ ಹೇಳಿದ್ರು ಅವರು.
ಹಾಂ
ಬಟ್ ಸೂಪರ್. ಅಂದ್ರೆ ಈ ಥರದ್ದೆಲ್ಲ ಒಂದು ಕಲೆ ಇದು. ಅಡುಗೆ ಭಟ್ಟ ಸುಮನ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ, ದಯವಿಟ್ಟು ಹೋಗಿ ನೋಡಿ. ಇದು ಒಂಥರ ಅಡುಗೆಗಳನ್ನ ವಿಶೇಷವಾಗಿ ಹಿಂಗೆ ಹೇಳ್ತಾರೆ. ಮತ್ತೆ sihi kahi chandru ಅಂತ ಯೂಟ್ಯೂಬ್ ಚಾನಲ್ ಒಂದಿದೆ ಅಲ್ವಾ ಸರ್?
ಹೌದು, S K C
S K C sweet ಖಾರ ಕಾಫಿ
Sihi Kahi Chandru ಅಂತ ಚಾನಲ್ಲು, ಅದರಲ್ಲಿ ಸ್ವೀಟು ಖಾರ ಕಾಫಿ ಅಡಿಗೆ ಕಾರ್ಯಕ್ರಮ ಹ್ಞೂ ಹೊಸದಾಗಿ ಲಾಂಚ್ ಮಾಡಿದ್ವಿ.
ಅಡುಗೆ ಕಾರ್ಯಕ್ರಮ, ಅದು ಹೊಸದಾಗಿ ಮತ್ತೆ ಆಕ್ಟಿವ್ ಆಗಿದ್ದಾರೆ ಸರ್. ನನಗೆ ರಂಗಶಂಕರಗಳಲ್ಲಿ ನಾನು ಕೆಲವು ನಾಟಕಗಳನ್ನ ನೋಡ್ತಿರ್ತೀನಿ. ನಿಮ್ದು ಮತ್ತೆ ಮುಖ್ಯಮಂತ್ರಿ ಚಂದ್ರು ಅವರ ಕಾಂತ ಮತ್ತು ಕಾಂತ ನಂಗೆ ತುಂಬಾ ಇಷ್ಟ.
Thank you.
ಆ ಡೈಲಾಗ್ಸು ಎಷ್ಟು ನಗು ಬರುತ್ತೆ, ಎಷ್ಟು ನ್ಯಾಚುರಲ್ ಆಗಿರುತ್ತೆ ಅಂತ ಸಖತ್ ಖುಷಿ. ಅದರಲ್ಲಿ ಒಂದು ಡೈಲಾಗು ಯಾವ್ದಾದ್ರು ಹೇಳ್ಬೋದಾ ಆಕ್ಟಿಂಗ್ ಮಾಡ್ಕೊಂಡು?
ಹಲೋ ಮಗಳೇ, ನಾನು ಇವತ್ತು ಶುಗರ್ ಸ್ವಲ್ಪ ಕಮ್ಮಿ ಆಗಿದೆ, ನನಗಲ್ಲ ಟೀಗೆ. ಅದು ನನಗೆ ಒಂದು ಅದ್ಭುತವಾದ ಅನುಭವ. ನಾನು ಮುಖ್ಯಮಂತ್ರಿ ಚಂದ್ರು ತುಂಬಾ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೆ ಒಟ್ಟಿಗೆ. ಎಂಥ ದೊಡ್ಡ ಕಲಾವಿದರು, ಅವ್ರ ಜೊತೆ ನಾನು ಸ್ಟೇಜ್ ಹಂಚ್ಕೋಬೇಕು. ಆಮೇಲೆ ಅವರು ಅವ್ರ ಮ್ಯಾನ್ರಿಸಮಲ್ಲೇ ಆಪೋಷಣೆ ತಗೊಂಡ್ಬಿಡ್ತಾರೆ ನಮ್ಮನ್ನ, ಆಯ್ತಾ? ಅವ್ರ ಮುಂದೆ ಗಟ್ಟಿಯಾಗಿ ನಿಲ್ಲಬೇಕು. So it became a big challenge for me.
Hmm
By God's grace ಚೆನ್ನಾಗಿ ಬಂತು ನಾಟಕ.
ಹೌದು ಹ್ಮ್
ಇಬ್ಬರು ನೀನಾ ನಾನಾ ಅನ್ನೋಂಗೆ ಆ್ಯಕ್ಟ್ ಮಾಡ್ತೀವಿ. ಸೊ ನಾಟಕ ಎಲ್ಲರೂ ಇಷ್ಟಪಡ್ತಾರೆ, ನೀನು ಇಷ್ಟಪಡ್ತೀವಿ.
ಹೌದು ಹೌದು ಸುಮಾರು ಒಂದು ಐವತ್ತರಿಂದ ಅರವತ್ತು ಸಲ ಅಂತೂ ಮಾಡಿದ್ದೀರಾ ಆ ನಾಟಕ.
ಹಾಂ, ಆ ಅಂಶ ಮಾಡಿದ್ದೀವಿ ನಾವು. ಆ ನಾಟಕನ ಅಮೆರಿಕಾಗೂ ತೊಗೊಂಡೋದ್ವಿ.
ಹ್ಮ್
ಅಮೆರಿಕಾದಲ್ಲಿ ಒಂದು ಎಂಟು ಊರುಗಳಲ್ಲಿ ಮಾಡಿದ್ವಿ.
ಹ್ಮ್
ಆಮೇಲೆ ಆಸ್ಟ್ರೇಲಿಯಾಗೆ ತೊಗೊಂಡ್ವಿ, ಆಸ್ಟ್ರೇಲಿಯಾದಲ್ಲಿ ಒಂದು ನಾಲ್ಕೈದು ಶೋ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ದೇಶಕ್ಕೂ ಹೋಗೋ ಪ್ಲ್ಯಾನ್ಗಳಿದೆ.
ಸೂಪರ್. ನಾಟಕ ನೋಡೋ ಮಜಾನೇ ಬೇರೆ. ಬೆಂಗಳೂರಲ್ಲಿ ಕೆ ಎಚ್ ಕಲಾಸೌಧ, ರಂಗಶಂಕರ, ಹಾ
ಕಲಾ ಕಲಾಗ್ರಾಮ ಇದೆ, ಆಮೇಲೆ ಚಾವ್ ಚೌಡೆ ಇದೆ, ಚೌಡೆನಲ್ಲೂ ನಾಟಕ ಮಾಡ್ತೀವಿ.
ಹಾ Chowdaiah memorial hall, K H Kalasoudha, Kalagrama, Rangashankara, ಇಲ್ಲೆಲ್ಲ ನಾಟಕಗಳು ನಡೀತಾ ಇರುತ್ತೆ. ಬುಕ್ ಮೈ ಶೋನಲ್ಲೂ ನೋಡಿ, ಅಥವಾ ಅಲ್ಲೇ ಹೋದಾಗ ಯಾವಾಗ ನಾಟಕಗಳಿದೆ, ಯಾವ್ಯಾವ ನಾಟಕಗಳಿದೆ ಅಂತ ನೋಡಿ. ಸೊ ನಾಟಕಗಳು ನೋಡೋ ಮಜಾನೇ ಬೇರೆ. ಎಸ್ಪೆಷಲಿ ನನಗೆ ಕಾಂತ ಮತ್ತು ಕಾಂತ ತುಂಬಾ ಇಷ್ಟ. ನೆಕ್ಸ್ಟ್ ಟೈಮ್ ಆದಾಗ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ನನ್ನ ಯೂಟ್ಯೂಬಲ್ಲಿ.
ಈ ಅಕ್ಟೋ ಈ ಆಗಸ್ಟಲ್ಲಿ ನಡುರಾತ್ರಿಯ ಪುಳಕ ಅಂತ ಒಂದು ನಾಟಕ ಮಾಡ್ತಾ ಇದ್ವಿ.
ಹೌದಾ? <laughs> ನಡುರಾತ್ರಿಯ ಪುಳಕ
ತುಂಬಾ ಹಿಲೇರಿಯಸ್ ಕಾಮಿಡಿ, ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಯಾವಾಗ, ಏನ್ ಡೇಟ್ಗೆ ಸರ್ ಅದು?
ಹೇಳ್ತೀನಿ ಅದು.
ಓಕೆ, ಅದನ್ನ ನಾವು ನಮ್ಮ ಚಾನಲ್ನಲ್ಲಿ ಯೂಟ್ಯೂಬಲ್ಲೂ ಅಪ್ಡೇಟ್ ಮಾಡ್ತೀನಿ. ಸೊ ನೋಡಿ, ನಡುರಾತ್ರಿಯ ಪುಳಕ ಎಲ್ಲಿ?
ರಂಗಶಂಕರ
ರಂಗಶಂಕರ. ಓಕೆ, ಒಂದ್ಸಲಿ ಯಾರ್ಯಾರು ನೋಡಿಲ್ಲ ಒಂದ್ಸಲಿ ಎಕ್ಸ್ಪೀರಿಯನ್ಸ್ ಮಾಡಿ, ಹೊಸದಾಗಿರುತ್ತೆ ಎಕ್ಸ್ಪೀರಿಯನ್ಸು, ತುಂಬಾ ಮಜಾ ಇರುತ್ತೆ. ಒಂದ್ಸಲಿ ನೋಡಿದ್ರೆ ಮತ್ತೆ ಅಡಿಕ್ಟ್ ಆಗ್ತೀರಾ, ಇನ್ಮೇಲೆ ನಾಟಕಗಳು ನೋಡಬೇಕು ಅಂತ. ಲೈವ್ ಪರ್ಫಾರ್ಮೆನ್ಸು ಇತ್ತೀಚೆಗೆ ನಾನು ಜಯಂತ್ ಕಾಯ್ಕಿಣಿ ಸರ್ದು ಇದು ನೋಡಿದೆ, ಜೊತೆಗಿರುವನು ಚಂದಿರ ಅಂತ, ತುಂಬಾ ಚೆನ್ನಾಗಿತ್ತು ಅದು, ಸೂಪರ್ ಆಗಿತ್ತು. ಒಳ್ಳೇದಾಗ್ಲಿ.
ಅದು ತುಂಬಾ ದೊಡ್ಡ ನಾಟಕ, ಎರಡು ಎರಡೂವರೆ ನಾಟಕ, ಎರಡೂವರೆ ಗಂಟೆ.
ತುಂಬಾ ದೊಡ್ಡ ನಾಟಕ. ಹೌದೌದು. ಹ್ಮ್
ಹುಲಗಪ್ಪ ಕಟ್ಟಿಮನಿ ಅವರು ನಿರ್ದೇಶನ ಮಾಡಿದ್ದು, ನಮ್ಮ ಮಂಗಳ ಮತ್ತೆ ಅವರಿಬ್ಬರು ಆ್ಯಕ್ಟ್ ಮಾಡಿದ್ದು.
ಹ್ಮ್ Correct.
Fiddler on the roof ಅಂತ ಒಂದು ಸಿನಿಮಾ ಬಂದಿತ್ತು, ಅದರ adaptation.
ಹೌದು, ಅದನ್ನ ಕನ್ನಡ ರೂಪಾಂತರ ಮಾಡಿದ್ದಾರೆ ಸರ್. ರಾಂಗ್ ಆನ್ಸರ್ಸ್ ಹೇಳಿದ್ದಕ್ಕೆ ರಾಗ ಆರ್ಟ್ಸ್ ಅವ್ರ ಕಡೆಯಿಂದ ನಮ್ಮ keerthi E N T clinic visit ಮಾಡಿದ್ದಕ್ಕೂ ಈ ಒಂದು ಗಿಫ್ಟ್ ಇದೆ ಸರ್. ದಯವಿಟ್ಟು Open ಮಾಡಿ ನೋಡಿ.
ಏ thank you.
ನಿಮಗೆ ಅಂತ ಸ್ಪೆಷಲ್ ಆಗಿ ಡಿಸೈನ್ ಮಾಡಿ ಮಾಡಿರೋದು ಸರ್ ಇದು.
Oh my God, this is so cute.
ಬೇಕಾಗತ್ತೆ
Oh my God, oh my God, thank you so much.
<laughs>
ಇದನ್ನ ನಮ್ಮ ಬೊಂಬಾಟ್ ಭೋಜನ ಸೆಟ್ಟಲ್ಲಿ ಇಡ್ತೀನಿ ನಾನು.
ದಯವಿಟ್ಟು. ಹ್ಮ್ <laughs>
ಓಕೆ. ಓ, ಇದು ಒಂದು ಹುಂಡಿ.
ಹಾ
ಅರೇ ವಾ, ನೀವೊಂದು ಕೆಲಸ ಮಾಡು, ಬರೀ ಇದು ಕೊಟ್ಟರೆ ತಪ್ಪಾಗತ್ತೆ, ಇದ್ರಲ್ಲಿ ಒಂಚೂರು ಕಾಸು ಹಾಕು, ಖಾಲಿ ಹುಂಡಿ ಕೊಡಬಾರದು ಅಂತ.
ಹಾ ಓ ಶೋರ್ ಸರ್. ಹಾ,
ಹತ್ತು ರೂಪಾಯಿ ಹಾಕು, ಪರವಾಗಿಲ್ಲ, ಹತ್ತು ರೂಪಾಯಿ ಹಾಕು.
ಐವತ್ತು ಪೈಸದ ನೋಟ್ ಬಂದಿಲ್ಲ ಅಲ್ಲ ಇನ್ನ?
ಇನ್ನು ನಾನು ಅಷ್ಟು ಹತ್ತು ರೂಪಾಯಿಗೂ ನಾನು ಬೆಲೆ ಬಾಳಲ್ಲ. ಆದಷ್ಟು ಬೇಗ ಇದು ತುಂಬ ದುಡ್ಡು ತುಂಬಿಕೊಳ್ಳಿ ಅಂತ ಆಶೀರ್ವಾದ ಮಾಡು.
ಹಾ, ತುಂಬಲಿ ಸರ್. ಹ್ಮ್ Yes sir.
This will be there. ಒಂದು ಇಂಪಾರ್ಟೆಂಟ್ ಪ್ಲೇಸಲ್ಲಿ ಇಡ್ತೀನಿ ನನ್ನ ಸೆಟ್ಟಲ್ಲಿ.
ಹ್ಮ್
ತುಂಬ ಚೆನ್ನಾಗಿದೆ. ರಾಗ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಇಂಥ ಅದ್ಭುತವಾದಂಥ ಒಂದು ಐಟಮ್ಮು ಅಲ್ಲಿ ಸಿಗತ್ತೆ ಅಂತ ತಿಳಿದೇ ಖುಷಿ ಆಗೋಯ್ತು ನನಗೆ.
ಹಾಂ, ಈ ರಾಗ ಆರ್ಟ್ಸ್ ಜಯನಗರ ಮತ್ತು ಎಚ್ ಎಸ್ ಆರ್ ಲೇಔಟಲ್ಲಿದೆ.
ಫ್ಯಾಂಟಾಸ್ಟಿಕ್. ಹ್ಞೂ,
ಐವತ್ತು ರೂಪಾಯಿಂದ ಹದಿನೈದು ಲಕ್ಷ ರೂಪಾಯಿವರೆಗೂ ಐಟಮ್ಸ್ ಇದೆ.
ನೋಡಿದ್ದೀನಿ.
ತಾಂಜಾವೂರ್ ಪೇಂಟಿಂಗ್ಸು, ಗಿಫ್ಟ್ ಮೆಟೀರಿಯಲ್ಲು, ದೇವ್ರ ಮನೆಗೆ ಇಡೋವಂತಹ ಐಟಮ್ಸು. ಈಗ ಎಸ್ಪೆಷಲಿ ಆಗಸ್ಟಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಏನೋ ಕೊಡ್ತಾ ಇದೀವಿ ಅಂತ ಏನೋ ಬೋರ್ಡ್ ಹಾಕಿದ್ದಾರೆ. ಆ ಡಿಸ್ಕೌಂಟ್ ಏನಾದರೂ ಇದ್ರೆ ತಗೊಳ್ಳಿ, ಡಿಸ್ಕೌಂಟ್ ಇಲ್ಲ ಅಂದರೂ ಡಿಸ್ಕೌಂಟ್ ಇದ್ದರೂ ನೀವು keerthi E N T clinic ನೋಡ್ಬಿಟ್ಟು ಬಂದೆ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡೋಕೆ ಹೇಳಿದ್ದೀನಿ, ಹೋಗಿ.
ಹೌದಾ? Thank you, thank you Raga.
Super sir. So thank you so much sir. ಈ ರಾಂಗ್ ಎಸ್ ಇದಾಗಿತ್ತು ನಮ್ಮ ಅಡುಗೆ ಭಟ್ಟ sihi kahi Chandru, ಸ್ವೀಟು ಖಾರ ಕಾಫಿ ಚಂದ್ರು ಅವರ ವಿಶೇಷ. ಇವರಲ್ಲಿ ಇದ್ದಂಥ ಎಕ್ಸ್ಟ್ರಾ ಹ್ಯೂಮರು, ನಾವು ಇವರನ್ನ ಆಫ್ ಸ್ಕ್ರೀನ್ ಸಿಕ್ಕಿದಾಗೆಲ್ಲ ನಗದೆ ನಾವು ಹೋಗೋದೇ ಇಲ್ಲ, ಅಷ್ಟು ನಗ್ತಾ ಇರ್ತೀವಿ, ಅಷ್ಟು ಖುಷಿ. ತುಂಬ ಒಳ್ಳೊಳ್ಳೆ ವಿಚಾರಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಇವರ ಅನುಭವ ಸಿಕ್ಕಾಪಟ್ಟೆ ದೊಡ್ಡದು. ಇವ್ರ ಜೊತೆ ಬಿಗ್ ಎಫ್ ಎಮ್ ಅಲ್ಲಿ ವರ್ಕ್ ಮಾಡಿದ್ದೆ ನಾನು.
ಹೌದು,
ಸೊ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಕ್ಲಿನಿಕ್ಕಲ್ಲಿ ಇವ್ರನ್ನ ಕೂರಿಸಿ ಮಾತಾಡಿಸ್ಬೇಕಾಗಿತ್ತು ಅನ್ನೋ ಒಂದು ಉದ್ದೇಶ ಆಗಿತ್ತು. Thank you so much sir, ನಮ್ಮ Keerthi E N T ಕ್ಲಿನಿಕ್ಗೆ ಬಂದಿದ್ದಕ್ಕೆ.
thank you. ಬೇಸಿಕ್ಲಿ ನನಗೆ ಖುಷಿಯಾಗಿದೆ ಏನಂದರೆ, ಎಲ್ಲರೂ ಕೇಳುವಂಥ ಸಾಧಾರಣವಾದ ವಿಚಾರಗಳನ್ನು ಕೇಳಲಿಲ್ಲ. ಕೇಳಿದ ವಿಚಾರಗಳಲ್ಲಿ ಕೆಲವು ಹೊಸ ವಿಚಾರಗಳು ನನ್ನಿಂದ ಹೊರಗೆ ಬರುವಂಥ ಪ್ರಶ್ನೆಗಳನ್ನು ಕೇಳಿದೆ, ಅದು ನಂಗೆ ಖುಷಿಯಾಯಿತು. ಎಲ್ಲವನ್ನ ಆನ್ ಎ ಲೈಟರ್ ನೋಟ್ ತೊಗೊಂಡೋಗಿದ್ದು, ಅದು ನಂಗೆ ಭಾಳ ಖುಷಿಯಾಯಿತು. ಯಾಕಂದರೆ ಸಾಮಾನ್ಯವಾಗಿ ಇಂಟರ್ವ್ಯೂ ಅಂದರೆ ಬರೀ ಸೀರಿಯಸ್ ಆಗಿಬಿಡುತ್ತೆ, ಏನೋ ಒಂದು ಕೊರತ ಆಗ್ಬಿಡುತ್ತೆ. ಇದು ಕೊರತ ಇರಲಿಲ್ಲ, ಮಜಾ ಇತ್ತು. ಅದು ನಂಗೆ ಭಾಳ ಖುಷಿಯಾಯಿತು.
Thank you thank you so much sir, Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ.
Thank you, thank you, thank you.
ಇನ್ನೂ ನೂರಾರು ವರ್ಷ ಹಿಂಗೆ ನಗಿಸ್ಕೊಂಡು ಎಲ್ಲರಿಗೂ ಆರೋಗ್ಯವಾಗಿರೋ ತಿಂಡಿಗಳನ್ನು ಕೊಡಿಸ್ಕೊಂಡು ಊಟ ಹಾಕ್ತಾರೆ. ಪ್ರತಿದಿನ ಮಧ್ಯಾಹ್ನ Star Suvarna ದಲ್ಲಿ ಹನ್ನೆರಡು ಗಂಟೆಗೆ ಬೊಂಬಾಟ್ ಭೋಜನ ಅಂತ ಕಾರ್ಯಕ್ರಮ ಬರುತ್ತೆ, ನೋಡಿ. sihi kahi chandru ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ವಿಶೇಷವಾಗಿ ಹೊಸದಾಗಿ ಅಡುಗೆಗಳನ್ನು ಹೇಳ್ಕೊಡ್ತಾ ಇದ್ದಾರೆ. ಯಾವುದೂ ರಿಪೀಟ್ ಆಗಲ್ಲ, ಅಟ್ಲೀಸ್ಟ್ ಒಂದೇ ಥರ ಅಡುಗೆ ಮಾಡಿದ್ರೆ ಕಡಲೆಕಾಯಿ ಬೀಜನಾರು ಚೇಂಜ್ ಮಾಡಿರ್ತಾರೆ, ಅದಂತೂ ಗ್ಯಾರಂಟಿ. ನೋಡಿ Keerthi E N T clinic visit ಮಾಡ್ತೀರಿ, ಮನಸ್ಸಿಗೊಳ್ಳೋದು. Thank you so much.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.